ಸರ್, ನ್ಯೂ ಲಾಂಚ್ ಅಂತಲೇ ಹೇಳ್ಬೋದು. ಟೋಟಲ್ಲು ನಿಮಗೆ 2 ಎಕರೆಯಲ್ಲಿ ಒಂದು 45 ಸೈಟ್ಸ್ವರೆಗೂ ಮಾಡಿದ್ದೀವಿ. 30-40, 30-50 ಎಲ್ಲ ಇದೆ. ಲೇಔಟ್ಗೆ ಅಟ್ಯಾಚ್ ಆಗೇ ಇದೆ APMC yard. Dasanapura ಹೋಬಳಿ ಬರುತ್ತೆ ಇದು. ಸೊ ನೆಲಮಂಗ್ಲ ಟೌನಿಂದ ಜಸ್ಟ್ ನಿಮ್ಗೊಂದು 3ರಿಂದ ಒಂದು 4 ಕಿಲೋಮೀಟರ್ ಆಗ್ಬೋದು ಅಷ್ಟೇ. ಕದಂಬ PU college ಅಂತ ನಮ್ಮ ಲೇಔಟ್ಗೆ ಒಂದು 1-1.5 ಕಿಲೋಮೀಟರ್ ಅಷ್ಟೇ ನಿಯರ್ ಬೈ ಇದೆ. ನಿಮಗೆ ಅಪ್ ಟು 75%ವರೆಗೂ ಲೋನ್ ಆಗುತ್ತೆ. ಮೂಲಭೂತ ಸೌಕರ್ಯಗಳು ಆಲ್ರೆಡಿ ಕೊಟ್ಬಿಟ್ಟಿದೀವಿ ನಾವು. ನಾವು ಮುಂಚೆ ಮಾಡಿರೋ ಕೆಲಸಗಳನ್ನ ನಿಮ್ಮ ಮುಂದೆ ಇಡ್ತೀವಿ. ಒಂದು 5ರಿಂದ 6 ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿದ್ದೀವಿ. ನೂರಾರು ಸೈಟ್ ರಿಜಿಸ್ಟ್ರೇಷನ್ ಮಾಡಿದ್ದೀವಿ. ಅದನ್ನ ಕಣ್ಮುಂದೆ ಇಡ್ತೀವಿ. ಫಸ್ಟ್ ಡಾಕ್ಯುಮೆಂಟೇ ನೋಡಿ, ಆಮೇಲೆ ಬೇಕಾದ್ರೆ ಸೈಟ್ ಸೆಲೆಕ್ಟ್ ಮಾಡಿ. ಅದರಲ್ಲಿ ಏನು ಇಶ್ಯೂಸ್ ಇಲ್ಲ. ಬಂದು ಇದು DC conversion layout ಬರುತ್ತೆ. ಸೊ ಎಲ್ಲೋ ಝೋನ್ ಇದು. ಸೊ ಆಫ್ಟರ್ ರಿಜಿಸ್ಟ್ರೇಷನ್ ನಿಮಗೆ ಈ ಖಾತಾ ಪ್ರೊವೈಡ್ ಆಗುತ್ತೆ. Parva Developers ನಂಬಿ ತುಂಬಾ ಜನ ಬೇರೆಯವ್ರಿಗೆ ಹೇಳಿದ್ದಾರೆ. ಇದು ನಮ್ಮ ಹತ್ರ ಒಂದ್ಸಲಿ ವ್ಯಾಪಾರ ಅಂತ ಆದ್ಮೇಲೆ, ಬಿಸ್ನೆಸ್ ಅಂತ ಆದ್ಮೇಲೆ ಅವ್ರ ರಿಫರೆನ್ಸ್ಗಳೇ ಜಾಸ್ತಿ ಬಂದಿದೆ. 5ರಿಂದ ಒಂದು ಸೈಟು ಬುಕ್ ಆಗಿದೆ. ನೀವು ಬ್ಯಾಂಗ್ಳೂರಲ್ಲಿ ಎಲ್ಲೇ ಇರಿ, ಯಾವುದೇ ಏರಿಯಾದಲ್ಲಿ ಇದ್ರೂ ಕೂಡ ಡೋರ್ ಸ್ಟೆಪ್ ಪಿಕಪ್ ಕೊಡ್ತೀವಿ. ಪ್ರೈಸ್ ಬಂದು 1999 ಇದೆ. ಕಂಪೇರ್ ಟು ಅದರ್ಸ್ ನಾವು ಕಡಿಮೆ ಲಾಭಕ್ಕೆ ಕೊಡ್ತಾ ಇದ್ದೀವಿ. ಸೈಟ್ ತಗೋಬೇಕು ಅನ್ನೋದೆಲ್ಲ ಒಂದು ಒಳ್ಳೆ ಉದ್ದೇಶನೇ. ಅದೆಲ್ಲ ಸಣ್ಣ ಸಣ್ಣ ಪ್ರಯತ್ನದಿಂದ ಮಿಸ್ ಆಗಬಾರ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ತೆ, ನನ್ನ ಹೆಸರು ಹೇಮಂತ್ ಅಂದ್ಬಿಟ್ಟು Parva Developers MD ಮಾತಾಡ್ತಾ ಇರೋದು. ಸೊ ಆಲ್ಮೋಸ್ಟ್ ಒಂದು 5 ಇಯರ್ಸಿಂದ ನಾವು ಲೇಔಟ್ನ ಮಾಡ್ತಾ ಬರ್ತಾಯಿದ್ದೀವಿ. ದೊಡ್ಡ ಆಲ್ಮರ ಆಗಿರ್ಬೋದು, ಮೈಸೂರು ರೋಡು, ಈಗ ನೆಲಮಂಗ್ಲ ಈಗ ಹೊಸ್ದಾಗಿ ಲಾಂಚ್ ಮಾಡ್ತಾಯಿದ್ದೀವಿ. ನಿಮ್ಮ ಚಾನಲ್ ಮುಖಾಂತರ ಈಗ ಫಸ್ಟ್ ಟೈಮ್ ನೆಲಮಂಗ್ಲ ನಿಯರ್ ಬೈ ಮಾಡ್ತಾಯಿದ್ದೀವಿ. ನೆಲಮಂಗ್ಲ ನಿಯರ್ ಬೈ ಅಂತಂದರೆ APMC yard ಏನು ಹೊಸ್ದಾಗಿ ಶಿಫ್ಟ್ ಆಗಿದೆ ಆಲೂರು. ಸೊ ಅಲ್ಲಿಗೆ ಅಟ್ಯಾಚ್ ಆಗಿರುವಂಥ ಪ್ರಾಪರ್ಟಿ. ಸೊ ಅರ್ಕಾ ಎಂಕ್ಲೇವ್ ಅಂತೇಳಿ 2 ಎಕರೆ ನೋಡ್ಬೋದು ನೀವು. ಇಲ್ಲಿ ಸುತ್ತಮುತ್ತ ವಾತಾವರಣ ಆಗಲಿ, ಲೇಔಟು ಲೊಕೇಟೆಡ್ ಆಗಿರೋದಾಗಲಿ, ಸೊ ನೋಡ್ಬೋದು. ಸರ್, ನ್ಯೂ ಲಾಂಚ್ ಅಂತಲೇ ಹೇಳ್ಬೋದು. ಟೋಟಲ್ಲು ನಿಮಗೆ 2 ಎಕರೆಯಲ್ಲಿ ಒಂದು 45 ಸೈಟ್ಸ್ವರೆಗೂ ಮಾಡಿದ್ದೀವಿ. 30-40, 30-50 ಎಲ್ಲ ಇದೆ. 2 ಎಕರೆ ಪ್ಲಸ್ 2 ಗುಂಟೆ ಇದೆ. 2 ಗುಂಟೆ ಖರಾಬಿಗೆ ಸೇರ್ಕೊಂಡಿದೆ. ಟೋಟಲ್ 2 ಎಕರೆ ಇದೆ. ತುಂಬ ಅಂದರೆ ಅಚ್ಚುಕಟ್ಟಾಗಿದೆ ಲೇಔಟು. ಅಂದರೆ ನೋಡೋಕ್ಕೆ ಒಂದು ಅಂದರೆ ಏನು ಹೇಳ್ತೀವಿ ನಾವು, ಮನೆ ಕಟ್ಟೋಕ್ಕಾಗಲಿ, ಸೊ ವಾತಾವರಣ ಆಗಲಿ, ಅಟ್ಮಾಸ್ಫಿಯರ್ ಆಗಲಿ, ಸೊ ಆ್ಯಕ್ಸೆಸಿಬಿಲಿಟಿ ಆಗಲಿ ತುಂಬ ಚೆನ್ನಾಗಿದೆ. ಸೊ ನಾವು ಇಲ್ಲಿ ಬಂದು ಸರ್ವೆ ಮಾಡಿ ನೋಡಿ ಲೇಔಟ್ ಅಂತ ಮಾಡಬೇಕು ಅಂದಾಗ ತುಂಬ ಚೆನ್ನಾಗಿ ನಮ್ಗೆ ಇಷ್ಟ ಆಯಿತು ಫಸ್ಟ್ ಆಫ್ ಆಲು. ಸೊ ಅದಕ್ಕೋಸ್ಕರ ಇವಾಗ ನಿಮ್ಮ Krushi Suddi Channel ಮುಖಾಂತರ ನಾವು ಲಾಂಚ್ ಮಾಡೋಕ್ಕೆ ಇಷ್ಟಪಟ್ವಿ. ಸೊ ನಿಮ್ಮನ್ನು ಅಪ್ರೋಚ್ ಮಾಡಿದ್ವಿ. ಸೊ ಬನ್ನಿ ಸರ್, ಹಂಗೆ ಲೇಔಟ್ ಒಳಗಡೆ ಹೋಗೋಣ.
ಈ ಜಾಗದಲ್ಲೇ ಲೇಔಟ್ ಮಾಡಬೇಕು ಅಂತ ಏನಕ್ಕೆ ಸರ್ ಅನ್ಸಿದ್ದು ನಿಮಗೆ?
ಸರ್, ತುಂಬ ಜನ ನಮಗೆ ನೆಲಮಂಗ್ಲ ಎನ್ಕ್ವೈರಿ ಮಾಡ್ತಾಯಿದ್ರು. ನಾವು ಆಲ್ಮೋಸ್ಟ್ ಎಲ್ಲ ದೊಡ್ಡ ಆಲ್ಮರದ ಹತ್ರನೇ ಮಾಡಿದ್ದು. ನೆಲಮಂಗ್ಲ ಯಾವ್ದಾದ್ರು ಇದೆಯಾ ಪ್ರಾಜೆಕ್ಟ್ ಅಂತ ಕೇಳ್ತಾ ಇರ್ಬೇಕಾದ್ರೆ ಆಲ್ರೆಡಿ ಒಂದು ಮಾಡಿದ್ವಿ. ಸೊ ಮತ್ತೆ ಇನ್ನೊಂದು ಹೊಸ್ದಾಗಿ ಇವಾಗ ಲಾಂಚ್ ಮಾಡ್ತಾಯಿದ್ದೀವಿ. ಪರ್ಟಿಕ್ಯುಲರ್ಲಿ ಎನ್ಕ್ವೈರಿ ಜಾಸ್ತಿ ಆಗ್ತಾ ಇರೋದ್ರಿಂದ ಮೇನ್ ಇಲ್ಲಿ ಏನಂತಂದರೆ ಬೆಂಗಳೂರು ನಾರ್ತ್ ತಾಲೂಕು ಬರುತ್ತೆ. ಸೊ ಹಂಗಾಗಿ ಇಲ್ಲಿ ಪುರಸಭೆಯಿಂದ ನಗರಸಭೆಗೂ ಆಗಿದೆ. ಮೇಜರಾಗಿ ಇಲ್ಲಿ ಡೆವಲಪ್ಮೆಂಟ್ಗಳು, ಅಪ್ಕಮಿಂಗ್ ಡೆವಲಪ್ಮೆಂಟ್ಗಳು, ಪೆರಿಫೆರಲ್ ರಿಂಗ್ ರೋಡ್ ಆಗಿರ್ಬೋದು, ಪ್ರಿಡಿಕ್ಟ್ ಮಾಡದೇ ಇರೋ ಲೆವೆಲ್ಗೆ ಬೆಂಗಳೂರು ಬೆಳೆದ್ಬಿಡ್ತು. ಸೊ ಇವಾಗ ಸ್ವಲ್ಪ ಏನಂತಂದರೆ ಇದನ್ನು ಸ್ವಲ್ಪ ನೆಲಮಂಗ್ಲನ ತುಂಬ ಪ್ಲ್ಯಾಂಡಾಗಿ ಡೆವಲಪ್ ಮಾಡ್ತಾಯಿದ್ದಾರೆ. ಏನೇ ಒಂದು ಅಪ್ಕಮಿಂಗ್ ಡೆವಲಪ್ಮೆಂಟ್ ಬರಬೇಕಾಗಿದ್ರು ಈಗ ನೆಲಮಂಗ್ಲದ ಕಡೆನೇ ಇಂಡಸ್ಟ್ರೀಸ್ಗಳಾಗಿರ್ಬೋದು, ಮಾರ್ಕೆಟ್ ಆಗಿರ್ಬೋದು, ಸೊ ಎಲ್ಲ ಪ್ರತಿಯೊಂದು ಇಲ್ಲಿಗೆ ಶಿಫ್ಟ್ ಆಗ್ತಾ ಇದೆ. ಸೊ ಹಂಗಾಗಿ ಜನಗಳು ಸ್ವಲ್ಪ ಈ ಕಡೆ ಬರ್ತಿದ್ದಾರೆ, ಅಂದರೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲಿ. ಅಂದರೆ ಈಗ ನೋಡಿ NH4 highway, so ಏನಿದೆ ಅದು ನಿಮಗೆ ಮುಂಬೈ ಪುಣೆ ಕನೆಕ್ಟ್ ಆಗುವಂಥ NH4 highway, ಅಲ್ಲಿಗೂ ಸೆಂಟ್ರಲ್ ಇದೆ ಇದು ನೆಲಮಂಗಲ ಸರ್ಕಲ್. ಈ ಕಡೆ ನಿಮಗೆ ಲೆಫ್ಟ್ ಹೋದರೆ ಮಂಗಳೂರು ಹಾಸನ ಹೋಗೋ ಕನೆಕ್ಟಿವಿಟಿ ಇದೆ. ಮತ್ತು ರೈಟ್ ಸೈಡ್ಗೆ ಹೋದರೆ ನಿಮಗೆ ಸ್ಟೇಟ್ ಹೈವೇ 76 ಅಂತ ಏನು ಕರಿತೀವಿ, ದೊಡ್ಡಬಳ್ಳಾಪುರ ಹೈವೇ, ಮತ್ತು ನಿಮಗೆ ರಾಜನಕುಂಟೆ ದೇವನಹಳ್ಳಿಗೆ ಹೋಗೋ ಕನೆಕ್ಟಿವಿಟಿ ಇದೆ. ಸೊ ಹಂಗಾಗಿ ಇಲ್ಲಿ ನೆಲಮಂಗಲ ತುಂಬ ಪ್ರೈಮ್ ಲೊಕೇಶನ್ ಆಗಿ ಬೆಳೀತಾ ಇದೆ. ಸೊ ಅದರಿಂದ ಎಲ್ಲ ಜನ ಬಂದು ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಇಷ್ಟಪಡ್ತಾರೆ. ಸೊ ಈಗ ಎಲ್ಲ ಕಡೆಯಿಂದನೂ, ಈ ಕಡೆ ನಿಮಗೆ ಕುಣಿಗಲ್ಲಾಗಿರ್ಬೋದು, ಆ ಕಡೆ ನಿಮಗೆ ನಾಗಮಂಗಲ ಹೋಗೋ ರೂಟ್ ಆಗಿರ್ಬೋದು, ಮತ್ತು ಹಾಸನ್ ರೂಟ್ ಆಗಿರ್ಬೋದು, ಆ ಕಡೆಯಿಂದನೂ ಜನಗಳು ಬರ್ತಾರೆ. ಸೊ ಈ ಕಡೆ ತುಮಕೂರಿಗೆ ಹೋಗೋ ರೋಡು, ಸೊ ತುಮಕೂರಲ್ಲಿರೋರು ಜಾಸ್ತಿ ಇಲ್ಲಿ ಜನ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಇಷ್ಟಪಡ್ತಾರೆ, ಯಾಕಂದರೆ ಬ್ಯಾಂಗ್ಳೂರಿಗೆ ತುಂಬ ನಿಯರು. ಸೊ ನಾನು ಹೇಳಿದೆ ತುಂಬ ಪ್ಲ್ಯಾಂಡಾಗಿ ಇದನ್ನು ನೆಲಮಂಗಲನ ತುಂಬ ಡೆವಲಪ್ ಮಾಡ್ತಾಯಿದ್ದಾರೆ ಅಂತೇಳಿ. ಸೊ ಮೆಟ್ರೋ ಸ್ಟೇಷನ್ನು ಬರೋ ಸಾಧ್ಯತೆಗಳು ಮುಂದಿನ ದಿನಗಳು ತುಂಬ ಇದೆ. ಸೊ ಈಗೇನು ನಾಲ್ಕಸಂದ್ರ ಲಾಸ್ಟ್ ಮಾಡಿದ್ದಾರೆ. ಸೊ ಅಪ್ಕಮಿಂಗ್ ಅಲ್ಲಿಂದ ಒಂದು 12ರಿಂದ 13 ಕಿಲೋಮೀಟ್ರ್ ನೆಲಮಂಗಲ ಟೌನ್ಗೆ. ಸೊ ಅಲ್ಲಿಗೆ ನಾನು ಆಲ್ಮೋಸ್ಟ್ ಒಂದು 5-10 ವರ್ಷ ನಾವು ಪ್ಲ್ಯಾನ್ ಮಾಡ್ಕೊಂಡ್ರೆ ಸೊ ತುಂಬ ಚೆನ್ನಾಗಿ ಇಲ್ಲಿ ಡೆವಲಪ್ಮೆಂಟ್ ಆಗುತ್ತೆ. ಸೊ ಹಂಗಾಗಿ ಇಲ್ಲಿ ಲಾಂಚ್ ಮಾಡ್ತಾಯಿದ್ದೀವಿ. So APMC yard main ನಮ್ಮ ಲೇಔಟ್ಗೆ ಅಟ್ಯಾಚ್ ಆಗೇ ಇದೆ APMC yard. Dasanapura ಹೋಬ್ಳಿ ಬರುತ್ತೆ ಇದು. ಸೊ ನೆಲಮಂಗಲ ಟೌನಿಂದ ಸರ್ಕಲಿಂದ ಜಸ್ಟ್ ನಿಮಗೊಂದು 3ರಿಂದ ಒಂದು 4 ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ ಇದು.
ಹ್ಞೂ ಹ್ಞೂ
ಸೊ ಈ ಕಡೆ ದೊಡ್ಡಬಳ್ಳಾಪುರ ಇವೆ. ಈಗ ನೋಡಿ, ಈಗ ಏನು ಇದು ಸಿಂಗಲ್ ರೋಡ್ ಇತ್ತು ಮುಂಚೆ ನೆಲಮಂಗಲ ಸರ್ಕಲಿಂದ ಟುವರ್ಡ್ಸ್ ದೊಡ್ಡಬಳ್ಳಾಪುರ ಹೋಗೋ ರೋಡು ಡಬಲ್ ರೋಡ್ ಆಗಿರಲಿಲ್ಲ. ಸೊ ಅಪ್ಕಮಿಂಗ್ ನಾವು ಜನಗಳಿಗೆ ಹೇಳ್ತಿದ್ವಿ ಮುಂಚೆ, ನಾವು ಒಂದು 5 ವರ್ಷ 6 ವರ್ಷದಿಂದ ಇಲ್ಲಿ ತಗೊಳ್ಳಿ, ಜಾಗ ತಗೊಳ್ಳಿ, ಇಲ್ಲ ಡಬಲ್ ರೋಡ್ ಆಗ್ತಾಯಿದೆ, ಟೋಲ್ ರೋಡ್ ಆಗುತ್ತೆ.
ಹೌದು.
ಈಗ ಡೈರೆಕ್ಟ್ ಈಗ ನಿಮಗೆ ಏರ್ಪೋರ್ಟ್ಗೆ ಹಿಂಗೆ ಹೊರ್ಟೋಗ್ಬಿಡ್ಬೋದು. ಸೊ ಇಲ್ಲಿರೋರು ಏನು ಮುಂಚೆ ಏರ್ಪೋರ್ಟ್ಗೆ ಹೋಗ್ಬೇಕು ಅಂತಂದರೆ ಬೆಂಗಳೂರು ಸಿಟಿಗೆ ಬಂದು ಹೋಗಬೇಕಾಗಿತ್ತು. ಈಗ ಡೈರೆಕ್ಟ್ ಹಿಂಗೇನೆ ನಿಮಗೆ ದೊಡ್ಡಬಳ್ಳಾಪುರ ರೂಟೇ ಹೋಗ್ಬೋದು. ಸೊ ವಯಾ ರಾಜನಕುಂಟೆ ನಿಮಗೆ ಅಲ್ಲೊಂದು ಟೋಲ್ ಮಧ್ಯದಲ್ಲಿ ಈಗ ಚಿಕ್ಕಮದುರೆ ಅಂತೇನಿದೆ, ಶನಿಮಹಾತ್ಮನ ಟೆಂಪಲ್ ಏನಿದೆ, ಸೊ ಅದರಿಂದ ಮುಂದೆ ನಿಮಗೆ ಟೋಲ್ ರೆಡಿ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಸೊ ಅಲ್ಲಿಂದ ನಿಮಗೆ ವಯಾ ನಿಮಗೆ ಏರ್ಪೋರ್ಟ್ ರೋಡ್ ಕನೆಕ್ಟಿವಿಟಿ ಸಿಗುತ್ತೆ.
ಹಾಂ ಹಾಂ
ಸೊ ಇದು ಮೇಜರ್ ಅಡ್ವಾಂಟೇಜ್ ಅಂತ ಹೇಳ್ಬೋದು ಸರ್.
ಹಾಂ ಸರ್, ಇವಾಗ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಕೆಲಸ ಆಗಿರೋ ಥರ ಕಾಣಿಸ್ತಾ ಇದೆ ಲೇಔಟ್ ನೋಡಿದ್ರೆ.
ಹೌದೌದೌದು
ಇನ್ನೂ ಏನು ಪೆಂಡಿಂಗ್ ಇದೆ ಸರ್? ಇನ್ನೂ ಏನು ಮಾಡಬೇಕು ಈಗ?
ಸರ್, ರೋಡ್ ಒಂದೇ ಬಾಕಿ ಇರೋದು. ಮಳೆ ಜಾಸ್ತಿ ಬರ್ತಿದ್ದರಿಂದ ಸ್ವಲ್ಪ ಹೋಲ್ಡ್ ಮಾಡಿದ್ದೀವಿ.
ಹ್ಞೂ
ಸೊ ರೋಡ್ ಬಿಟ್ಟರೆ ಮಿಕ್ಕಿದ್ದೆಲ್ಲ ಡ್ರೈನ್ ಕೆಲಸ, ಓಪನ್ ಡ್ರೈನೇಜ್ ಇಲ್ಲ, ಎಲ್ಲ ನಿಮಗೆ ಕ್ಲೋಸ್ ಸ್ಲ್ಯಾಬ್ ಬರುತ್ತೆ, UGD ಎಲ್ಲ.
ಹ್ಞೂ
ಸೊ ಒಂದು ಮಾಮೂಲಿ STP ಕೊಟ್ಟಿದ್ದೀವಿ, ಎಲ್ಲ ಡಂಪಿಂಗ್ ಸಿಸ್ಟಮ್ಮು. ಸೊ UGD ಕೆಲಸ ಎಲ್ಲನೂ ಮುಗ್ದಿದೆ, ವಾಟರ್ ಕನೆಕ್ಷನ್ನು ಕೊಟ್ಟಿದ್ದೀವಿ, ಸಫಿಷಿಯೆಂಟ್ ಆಗಿದೆ ಇಲ್ಲಿ, ಏನು ತೊಂದರೆ ಇಲ್ಲ. ವಾಟರ್ ಸೋರ್ಸು ಚೆನ್ನಾಗಿದೆ, ಅಂತರ್ಜಲನೂ ಚೆನ್ನಾಗಿದೆ. ಇಲ್ಲಿ ಪರ್ಟಿಕ್ಯುಲರ್ಲಿ ಮೇಜರಾಗಿ ಅಕ್ಕಪಕ್ಕ ನೀವು ನೋಡ್ಬೋದು ವಾತಾವರಣ ಎಷ್ಟು ಚೆನ್ನಾಗಿದೆ ಅಂತೇಳಿ.
ಹ್ಞೂ
ಆಮೇಲೆ ಅಕ್ಕಪಕ್ಕ ಲೇಔಟ್ಸೇ ಇರೋದು. ಸೊ ಕಾಲೇಜು ನಿಯರ್ ಬೈ ಇದೆ, ಕದಂಬ PU college ಅಂತ ನಮ್ಮ ಲೇಔಟ್ಗೆ 1-1.5 ಕಿಲೋಮೀಟ್ರ್ ಅಷ್ಟೇ ನಿಯರ್ ಬೈ ಇದೆ.
ಹೌದು ಸರ್. ಹ್ಞೂ ಹಾಂ ಹಾಂ
5 ವರ್ಷ ಹಿಂದೆ ಇಲ್ಲಿ ನಾವು ಲೇಔಟ್ ಮಾಡಬೇಕಾದ್ರೆ ಜನಗಳಿಗೆ ಹೇಳ್ತಾ ಇದ್ವಿ, ಈ ಥರ ಪೆರಿಫೆರಲ್ ರಿಂಗ್ ರೋಡ್ ಬರುತ್ತೆ, ಡಬಲ್ ರೋಡ್ ಆಗುತ್ತೆ, ಇನ್ವೆಸ್ಟ್ಮೆಂಟ್ ಮಾಡಿ ಅಂತ.
ಹ್ಞೂ ಹ್ಞೂ
ಆವಾಗೆಲ್ಲ ಸರ್ ನಿಮಗೆ 30-40ನೇ 6 ಲಕ್ಷಕ್ಕೆ ಸಿಕ್ಬಿಡ್ತಿತ್ತು.
ಈಗ ಅಟ್ ಪ್ರೆಸೆಂಟು ನಿಮಗೆ ಇಲ್ಲಿ ನೀವು ಒಂದು 30-40 ತಗೊಬೇಕು ಅಂದರೂ 24 ಲಕ್ಷ. ಈಗ ನಾವು ಕೋಟ್ ಮಾಡಿರೋದು ರೀಸನಬಲ್ ಪ್ರೈಸೇ 24 ಲಕ್ಷ ಇದೆ. ಸೊ ಕೆಲವ್ರು ಮಾರ್ತಿದ್ದಾರೆ ಒಂದು 26 ಲಕ್ಷ, 27 ಲಕ್ಷ ಆ ಪ್ರೈಸು ಇದೆ. ಸೊ ಇಲ್ಲಿ ನಾವು ಒಂದು ರೀಸನಬಲ್ ಪ್ರೈಸು, ನಾನು ಪ್ರತಿ ಸತಿನೂ ಒಂದು ಲೇಔಟ್ ಮಾಡ್ಬೇಕಾದ್ರೆ ಹೇಳ್ತಾ ಇರ್ತೀನಿ, ಕಂಪೇರ್ಡ್ ಟು ಅದರ್ಸ್ ನಾವೊಂದು ಕಡಿಮೆ ಲಾಭಕ್ಕೆ ಕೊಡ್ತಾ ಇರ್ತೀವಿ. ಲಾಭ ಇಲ್ಲದೆ ಯಾರೂ ಮಾಡಲ್ಲ ಬಿಸ್ನೆಸ್ಸು, ಕಡಿಮೆ ಕೊಟ್ಬಿಡ್ತೀವಿ ಆ ಥರದ್ದು ನಾವು ಹೇಳೋಕ್ಕೋಗಲ್ಲ. That is statement ನಾವು ಚೇಂಜ್ ಮಾಡ್ಕೋಬೇಕಾಗುತ್ತೆ. ಕಡಿಮೆ ಲಾಭಕ್ಕೆ ಕಂಪೇರ್ಡ್ ಟು ಅದರ್ಸ್ ನಾವು ಕೊಡ್ತಾಯಿದ್ದೀವಿ. ಬಂದು ಜಾಗ ನೋಡಿ ಫಸ್ಟು, ನಿಮಗೆ ಎಲ್ಲ ನಿಮಗೆ ಡೆವಲಪ್ಮೆಂಟ್ಸು ಸುತ್ತಮುತ್ತ ನಿಮಗೆಲ್ಲ ವಾತಾವರಣ ಇಷ್ಟ ಆದರೆ 100% ಇನ್ವೆಸ್ಟ್ಮೆಂಟ್ ಅಂತ ಮಾಡಿ. ಯಾರ್ಯಾರು ನೋಡ್ತಿರ್ತೀರ ನಿಮ್ಮ ಚಾನಲ್, ಬೇರೆ ಡಿಸ್ಟಿಕ್ಕಿಂದ ಬೆಂಗಳೂರವರೇ ತಗೋಬೇಕು, ಬೆಂಗಳೂರು ಸುತ್ತಮುತ್ತನೇ ತಗೋಬೇಕು ಅಂತಲ್ಲ, ಬೇರೆ ಡಿಸ್ಟಿಕ್ಕಿಂದನೂ ಬಂದು ಇಲ್ಲಿ ಇನ್ವೆಸ್ಟ್ಮೆಂಟ್ ಅಂತ ಮಾಡ್ಬೋದು. Parva Developers ಆಫೀಸ್ ಬಂದು ನಾಗರ್ಬಾವಿಲಿದೆ. ಸೊ ನೀವು ಅಲ್ಲಿಗೂ ವಿಸಿಟ್ ಮಾಡಿ, ಆಫೀಸ್ಗೂ ವಿಸಿಟ್ ಮಾಡಿ, ನಿಮಗೊಂದು ಅಶೂರೆನ್ಸ್ ಅಂತ ಬಂದೇ ಬರುತ್ತೆ. ಡಾಕ್ಯುಮೆಂಟ್ ಬಗ್ಗೆನೂ ಬ್ರೀಫಾಗಿ ಎಕ್ಸ್ಪ್ಲೇನ್ ಮಾಡ್ತೀವಿ. ಸೊ ಇದು ಡಾಕ್ಯುಮೆಂಟ್ ಬಂದು ಇದು DC conversion layout ಬರುತ್ತೆ. ಏನು ಡೆಪ್ಯೂಟಿ ಕಮಿಷನರ್ಗೆ ಅರ್ಜಿ ಹಾಕಿ ನಾವು ಮನೆ ತಗೊಂಡಿರ್ತೀವಿ. ಸೊ ಎಲ್ಲೋ ಝೋನ್ ಇದು. ಸೊ ಮನೆ ಕಟ್ಟೋಕ್ಕೆ ಯೋಗ್ಯವಾದ ಜಾಗ ಅಂತೇಳಿ ನಿಮಗೆ ಲೋನು ಕೂಡ ಆಗುತ್ತೆ. ನಿಮಗೆ ಅಪ್ ಟು 75%ವರೆಗೂ ಲೋನ್ ಆಗುತ್ತೆ. ನನಗಿಲ್ಲ ಅಷ್ಟು ಲೋನ್ ಬೇಡ, 50% ಕ್ಯಾಶು 50% ಲೋನ್ ಹೋಗ್ತೀನಿ ಅಂದರೂ ಕೂಡ ಅದಕ್ಕೂ ಕೂಡ ಆಪ್ಷನ್ ಇದೆ. ಸೊ ಬಂದು ಇನ್ವೆಸ್ಟ್ಮೆಂಟ್ ಅಂತ ಮಾಡಿ, ಪ್ರಯತ್ನ ಅಂತ ಮಾಡಿ. ಸೊ ಫಸ್ಟ್ ಈಗ ಸೈಟ್ ತಗೋಬೇಕು ಅನ್ನೋದೆಲ್ಲ ಒಂದು ಒಳ್ಳೆ ಉದ್ದೇಶನೇ, ಅದೆಲ್ಲ ಸಣ್ಣ ಸಣ್ಣ ಪ್ರಯತ್ನದಿಂದ ಮಿಸ್ ಆಗಬಾರ್ದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಸರ್, ಅಂದರೆ ಇವಾಗ ಈ ಪರ್ವ ಡೆವಲಪರ್ಸ್ನೇ ಯಾಕೆ ನಂಬಬೇಕು ಗ್ರಾಹಕರು?
ಏನಕ್ಕೆ ನಂಬಬೇಕು ಅಂತಂದರೆ, ಈಗ ನೀವು, ನಾನು ಫ್ರ್ಯಾಂಕಾಗಿ ಹೇಳ್ತೀನಿ, ಈಗ ಬಂದು ಜಾಗ ನೋಡಿದ ತಕ್ಷಣ ನೀವು ಏನೋ ಕಣ್ಣು ಮುಚ್ಕೊಂಡು ತಗೊಂಬಿಡ್ಬೇಕು ಅಂಥದ್ದೇನಿಲ್ಲ. ನಾವು ಮುಂಚೆ ಮಾಡಿರೋ ಕೆಲಸಗಳನ್ನ ನಿಮ್ಮ ಮುಂದೆ ಇಡ್ತೀವಿ. ನಾವೇನು ಒಂದು 5ರಿಂದ 6 ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿದ್ದೀವಿ, ನೂರಾರು ಸೈಟ್ ರಿಜಿಸ್ಟ್ರೇಷನ್ ಮಾಡಿದ್ದೀವಿ, ಅದನ್ನು ಕಣ್ಮುಂದೆ ಇಡ್ತೀವಿ. ಸೊ ಅದ್ರ ಬೇಸ್ ಮೇಲೆ ನೀವು ನಂಬಿಕೆ ಇಡಿ. ಸೊ ಈಗ ನಾವೇನಂದರೆ ಈಗ this is a duty, ಅಂದರೆ ನಮ್ಮ ಕರ್ತವ್ಯ ಇದು. ಬಂದು ಲೇಔಟ್ನ ಶೂಟ್ ಮಾಡೋದಾಗಲಿ, ಸೊ ಪ್ರಮೋಷನ್ ಮಾಡೋದಾಗಲಿ ಇದು ನಮ್ಮ ಕರ್ತವ್ಯ. ಇದು ನಾವು ಹೇಳಿದ ತಕ್ಷಣ ಈಗ ನೀವು ನಂಬಿಡ್ಬೇಕು, ಬಂದು ತೊಗೊಬೇಕು ಅನ್ನೋದೇನಿಲ್ಲ. ಸೊ ನಾವೊಂದು ರೆಪ್ರೆಸೆಂಟ್ ಮಾಡಲೇಬೇಕು, ನಮ್ಮ ಕೆಲಸ ನಿಮ್ಮ ತಲುಪಲೇಬೇಕು, ಪ್ರತಿಯೊಬ್ಬರಿಗೂ ತಲುಪಲೇಬೇಕು. ಸೊ ಆ ಕೆಲಸ ನಾವು ಮಾಡ್ತಾಯಿದ್ದೀವಿ. ನಿಮ್ಗೇನೋ ನಂಬಿಕೆ ಬರಲಿಲ್ಲ ಅಂದರೆ ಆಫೀಸಿಗೆ ಬನ್ನಿ, ಡಾಕ್ಯುಮೆಂಟ್ ಕೊಡ್ತೀವಿ. ಫಸ್ಟೇ ಡಾಕ್ಯುಮೆಂಟೇ ನೋಡಿ, ಆಮೇಲೆ ಬೇಕಾದ್ರೆ ಸೈಟ್ ಸೆಲೆಕ್ಟ್ ಮಾಡಿ, ಅದರಲ್ಲೇನು ಇಶ್ಯೂಸ್ ಇಲ್ಲ. ಆಮೇಲೆ ಮುಂಚೆ ಆಗಿರೋ ಸೈಟ್ಗಳ ಲೇಔಟ್ಗಳದ್ದು ರಿಜಿಸ್ಟ್ರೇಷನ್ ಪೇಪರ್ಗಳಾಗಲಿ ಅದನ್ನು ಕೂಡ ಕೊಡ್ತೀವಿ. ಸೊ ಆರಾಮ್ಸೆ ನೀವು ಅದ್ರ ಮೇಲೆ ಬೇಸ್ ಮೇಲೆ ನಂಬಿಕೆ ಇಟ್ಕೊಂಡು ನೀವು ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು. ಪರ್ವಾ ಡೆವಲಪರ್ಸ್ನ ನಂಬಿ ತುಂಬ ಜನ ಬೇರೆಯವ್ರಿಗೆ ಹೇಳಿದ್ದಾರೆ. ಅಂದರೆ ಅಲ್ಲಿ ನಮ್ಮ ಹತ್ರ ಒಂದ್ಸಲಿ ವ್ಯಾಪಾರ ಅಂತ ಆದಮೇಲೆ, ಬಿಸ್ನೆಸ್ ಅಂತ ಆದಮೇಲೆ ಅವ್ರ ರಿಫರೆನ್ಸ್ಗಳೇ ಜಾಸ್ತಿ ಬಂದಿದೆ. ಅದ್ರ ಜೊತೆಗೆ ನಾವು ಹೊಸ ಹೊಸ ಲೇಔಟ್ಗಳನ್ನ ನಿಮ್ಮಂಥ ಚಾನಲ್ಗಳ ಮುಖಾಂತರ ಪ್ರಮೋಷನ್ ಮಾಡ್ತಾ ಇರ್ತೀವಿ ಸರ್. ಸೊ ಇಮಿಡಿಯೇಟ್ ಮನೆ ಕಟ್ಟೋರ್ಗಂತೂ ಏನು ತೊಂದರೆ ಇಲ್ಲ ಸರ್. ಅಂದರೆ ನೀವು ಸುತ್ತ ನೋಡ್ಬೋದು, ನೀವು ಮನೆಗಳಿದೆ ಮತ್ತು ಜನಗಳು ಓಡಾಡ್ತಾರೆ. ಈಗ ರೋಡ್ ಅಪ್ರೋಚ್ ರೋಡೇ ಅದು, ಏನು ಫ್ರಂಟಲ್ಲಿ ಈಗ ಮಾತಾಡ್ಕೊ ಬಂದ್ವಿ, ಅದು ವೆಹಿಕಲ್ಗಳು ಓಡಾಡ್ತವೆ, ಏನು ತೊಂದರೆ ಇಲ್ಲ. ಸೊ ಮನೆ ಕಟ್ಕೊಂಡು ಆರಾಮಾಗಿರ್ಬೋದು.
ಇಲ್ಲಿ ಕಟ್ಟೋಕ್ಕೆ ತುಂಬ ಜನ ಪ್ಲ್ಯಾನು ಮಾಡ್ತಾ ಇದ್ದಾರೆ. 5ರಿಂದ ಒಂದು ಸೈಟು ಬುಕ್ ಆಗಿದೆ. ಅವರು ಕೂಡ ಇಲ್ಲಿ ಮನೆ ಕಟ್ಟೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ನೀವು ಬ್ಯಾಂಗ್ಳೂರಲ್ಲಿ ಎಲ್ಲೇ ಇರಿ, ಯಾವುದೇ ಏರಿಯಾದಲ್ಲಿ ಇದ್ದರೂ ಕೂಡ ಡೋರ್ ಸ್ಟೆಪ್ ಪಿಕಪ್ ಕೊಡ್ತೀವಿ. ಸೊ ನೀವು ಎಷ್ಟು ಅರ್ಲಿ ಮಾರ್ನಿಂಗ್ ವಿಸಿಟ್ ಹೇಳ್ತೀರಾ, ಅರ್ಲಿ ಮಾರ್ನಿಂಗು ನಿಮ್ಮ ಕ್ಯಾಬ್ ರೆಡಿ ಇರುತ್ತೆ. ನಿಮ್ಮ ಮನೆ ಹತ್ರನೇ ಬಂದು ಪಿಕ್ ಮಾಡಿ, ಜಾಗ ತೋರಿಸಿ, ನಿಮಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡಿ, ಸೊ ನಿಮಗೆ ಡಾಕ್ಯುಮೆಂಟ್ ಅಂತ ಪ್ರೊವೈಡ್ ಮಾಡ್ತೀವಿ. ನಿಮಗೆಲ್ಲ ಓಕೆ ಆಯಿತು ಅಂತಂದರೆ ಫರ್ದರ್ ಕಂಟಿನ್ಯೂ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರೈಸ್ ಬಂದು 1999 ಇದೆ. ಮುಂಚೆನೇ ಹೇಳಿದೆ ನಾನು, ಪರ್ ಸ್ಕ್ವೇರ್ ಫೀಟ್ 1999 ಇದೆ. ನಿಮಗೆ 30-40 24 ಲಕ್ಷ ಆಗುತ್ತೆ. ತುಂಬ ರೀಸನಬಲ್ ಪ್ರೈಸು ಪರ್ಟಿಕ್ಯುಲರ್ ಈ ಲೊಕೇಶನ್ಗೆ ಕಂಪೇರ್ ಟು ಅದರ್ಸ್ ನಾವು ಕಡಿಮೆ ಲಾಭಕ್ಕೆ ಕೊಡ್ತಾಯಿದ್ದೀವಿ. ಆದಷ್ಟು ಬೇಗ ವಿಸಿಟ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.